ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ ಸರ್. ಅಭಿಷೇಕ್ ಅಂತೇಳಿ.
ಅಭಿಷೇಕ್. ಯಾವ ಊರು ಸರ್?
ಸರ್, ನಮ್ಮದು ಒಳನರಸೀಪುರ, ಜಮೀನಿರೋದು ಕೇರಳಪುರ, ಅರಕಲಗೂಡು ತಾಲೂಕು.
ಕೇರಳಪುರ, ಅರಕಲಗೂಡು. ಇಲ್ಲಿ ಏನು ತಗೊಳ್ಳೋದಕ್ಕೆ ಬಂದ್ರಿ?
ಇದು ನುಗ್ಗೆ ಗಿಡ ಮತ್ತು ನಿಂಬೆ, ಆಮೇಲೆ ಸ್ವಲ್ಪ ಫ್ರೂಟ್ಸ್ ಗಿಡಗಳು ಬೇಕಿತ್ತು ಅದು.
ನಿಂಬೆ. ಹೌದಾ? ಇಲ್ಲಿ ಸಿಗುತ್ತೆ ಅಂತ ಹೇಗೆ ಗೊತ್ತಾಯ್ತು ಸರ್?
ಸರ್, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಮತ್ತು ಹಿಂಗೆ ರೆಫರ್ ಯಾರೋ ತೊಗೊಂಡೋಗಿದ್ದವ್ರು ಹೇಳಿದ್ದು, ಇಲ್ಲಿಗೆ ಬಂದ್ವಿ.
ಓಕೆ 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 ಸರ್, ಇದು ನಾನು ನಿಮಗೆ ಕೊಟ್ಟಿರೋದು ಬಂದು ಭಾಗ್ಯ ತಳಿ ಅಂತ ನುಗ್ಗೆ.
ಹಾಂ,
ನಿಮಗೆ ಕ್ರಾಪ್ ಪ್ಲಾಂಟೇಷನ್ ಮಾಡಿ ಒಂದು ಆರರಿಂದ ಎಂಟು ತಿಂಗ್ಳಿಗೆ ಸ್ಟಾರ್ಟ್ ಆಗುತ್ತೆ ಕಾಯಿ.
ಓಕೆ
ನಿಮಗೊಂದು ಇದೊಂದು ಐದರಿಂದ ಒಂದು ಆರು ವರ್ಷದ ತನಕ ಲೈಫ್ ಬರುತ್ತೆ.
ಓಕೆ.
ಸೊ ನೀವು ಸಾಧ್ಯವಾದಷ್ಟು ಗುಂಡಿ ತೆಗ್ದು ಗಿಡ ನೆಟ್ಟಿ ಸ್ವಲ್ಪ ಬೆಡ್ ರೈಸ್ ಮಾಡಿ ನೆಡಬೇಕು.
ಬೆಡ್ ರೈಸ್ ಮಾಡಿಕೊಡ್ಬೇಕು.
ಗುಂಡಿ ನೀರು ನಿಲ್ಲೋ ಥರ ನಿಲ್ಲಿಸ್ಬಾರ್ದು. ನೀರು ನಿಂತಷ್ಟು ನುಗ್ಗೆ ಕೊಳ್ತೋಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ನಿಮಗೆ ಇದು ಒಂದು ಆರರಿಂದ ಎಂಟು ತಿಂಗಳಿಗೆ ಮೊದಲನೇ ಕ್ರಾಪ್ ಸ್ಟಾರ್ಟ್ ಆಗುತ್ತೆ. ಇನ್ನು ನೀವು ನೆಕ್ಸ್ಟ್ ಕ್ರಾಪ್ ಮುಗಿದ ಮೇಲೆ ಟ್ರಿಮ್ ಮಾಡ್ಕೊತಾ ಇರಬೇಕು, ಇಲ್ಲ ಪ್ರೂನಿಂಗ್ ಮಾಡ್ಕೊತಾ ಇರಬೇಕು.
ಹ್ಞೂ ಹ್ಞೂ
ಸೊ ನಿಮ್ಗೆ ಯಾವಾಗ ಏನಾಗುತ್ತೆ ಅಂದರೆ ಫ್ಲವರ್ಸು ಜಾಸ್ತಿ ಆಗ್ತಾ ಇರುತ್ತೆ, ಈಲ್ಡು ನಿಮ್ಗೆ ಜಾಸ್ತಿ ಸಿಗ್ತಾ ಇರುತ್ತೆ.
ಜಾಸ್ತಿ ಆಗುತ್ತೆ ಜಾಸ್ತಿ ಆಗುತ್ತೆ.
ಸೊ ನಿಮ್ಗೆ ಪ್ರೂನಿಂಗ್ ಪ್ರೂನಿಂಗ್ ಮಾಡ್ತಾ ಇರಬೇಕು ನಿಮಗೆ.
ಒಂದು ಕಟಾವು ಆದಮೇಲೆ ತೆಗಿತಾ ಪ್ರೂನಿಂಗ್ ಮಾಡ್ತಾ ಇರಬೇಕು. ಹ್ಞೂ.
ಹ್ಞೂ.